Welcome to Wishful Aduge Mane. ಏನಪ್ಪ ಇವತ್ತೇ ಶಾವ್ಗೆ ತೊಗೊಂಡು ಬಂದಿದ್ದಾರೆ ಅಂತೀರಾ? ಹೌದು, ಇದು ಸ್ಪೆಷಲ್ ಶಾವ್ಗೆ ಇದೆ, ತುಂಬ ಡಿಫ್ರೆಂಟಾಗಿದೆ. ಇದು ಉತ್ತರ ಕರ್ನಾಟಕ ಸೈಡ್ ಮಾತ್ರ ಈ ಥರ ಶಾವ್ಗೆ ಸಿಗುತ್ತೆ. ಇವನ್ ನೀವು ಗದಗ, ಬೆಳಗಾವು ಆ ಸೈಡು, ಆಮೇಲೆ ಸೋಲಾಪುರ ಸೈಡು, ಮಹಾರಾಷ್ಟ್ರ ಸೈಡು ಅಷ್ಟೇ ಈ ಥರ ನಿಮಗೆ ಶಾವ್ಗೆ ನೋಡೋಕೆ ಸಿಗುತ್ತೆ. ಮತ್ತು ನಿಮ್ಮೂರಲ್ಲಿನೂ ಈ ಥರ ಶಾವ್ಗೆ ಸಿಗುತ್ತಾ ಅಂತ ನನಗೆ ಹೇಳೋರಂತೆ. ಯಾಕಂದರೆ ಇದು ತುಂಬ ಸ್ಪೆಷಲ್ ಶಾವ್ಗೆ ಅಂತ ಹೇಳಿದ್ದೀನಿ ನಾನು. ಇದು ಎದರಿಂದ ಮಾಡಿದ್ದಾರಂತನೂ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಇಲ್ಲಿ ಶಾವ್ಗೆ ನೋಡಿ ನೀವು, ಇದ್ರ ಎಳೆ ನೋಡಿ ಎಷ್ಟು ಸಣ್ಣ ಇದೆ, ಕೂದಲೆಳೆ ಇರುತ್ತೆ ನೋಡಿ, ಆ ಥರ ಇದೆ ನೋಡಿ ಇದು ಶಾವ್ಗೆ. ಇಷ್ಟು ಸಣ್ಣ ಮಾಡಿದ್ದಾರೆ. ಮತ್ತು ಇದು ಪ್ಯೂವರ್ ಶಾವ್ಗೆ ನಾವು ಮಾಡಿರೋದು ಗೋಧಿಯಿಂದ. ಸೊ ಇಲ್ಲಿ ನೀವು ನೋಡಿರ್ಬೋದು, ಇಲ್ಲಿ ಗೋಧಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಇದೇ ಗೋಧಿನ ಆರ್ಗ್ಯಾನಿಕ್ ಗೋಧಿ ನಾವು ಬೆಳೆಯೋದು. ಈ ಆರ್ಗ್ಯಾನಿಕ್ ಗೋಧಿಯಿಂದಾನೇ ಇದ್ರೊಳಗಡೆ ಯಾವುದೇ ಥರ ಮಿಕ್ಸಿಂಗ್ ಇಲ್ಲದೆ ಈ ಥರ ಶಾವ್ಗೆ ಮಾಡಿದ್ದೀವಿ. ಇವನ್ ನಾವು ಇದ್ರೊಳಗಡೆ ರವೆ ಕೂಡ ಮಿಕ್ಸ್ ಮಾಡಿಲ್ಲ. ಪ್ಯೂವರ್ ಗೋಧಿ ಅಂದರೆ ಪ್ಯೂವರ್ ಗೋಧಿಯಿಂದ ಮಾಡಿರುವಂಥ ಒಂದು ತುಂಬ ಆರ್ಗ್ಯಾನಿಕ್ಕು ಶಾವ್ಗೆ ಇದು. ಆಮೇಲೆ ಇಲ್ಲಿ ಗೋಧಿ ಕ್ವಾಲಿಟಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಕೂಡ ನಾವು ಬೆಳಿತೀವಿ. ಸೊ ಹಾಗಾಗಿಬಿಟ್ಟು ನಾವು ಆದಷ್ಟು ಜೋಳ ಗೋಧಿಯಿಂದ ಎಷ್ಟು ಪ್ಯೂವರ್ ಆಗಿ ಇದನ್ನು ಮಾಡೋಕ್ಕಾಗುತ್ತೆ, ಶಾವ್ಗೆ ಸಂಡಿಗೆ ಅದೆಲ್ಲ ಮಾಡಿರ್ತೀವಿ. ನಾನು ಜೋಳದ ಸಂಡಿಗೆ ಕೂಡ ನಿಮ್ಗೆ ತೋರಿಸಿದ್ದೀನಿ, ಜೋಳದ ಹಿಟ್ಟಿಂದ ಮಾಡೋದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ನಾನು ನಿಮಗೆ ಗೋಧಿಯಿಂದ ಕೂಡ ಈ ಥರ ಶಾವ್ಗೆ ಮಾಡ್ಬೋದಲ್ಲ ಅಂತ ನಿಮಗೆ ಶಾವ್ಗೆ ತೋರಿಸಿದ್ದೀನಿ. ಮತ್ತು ಈ ಶಾವ್ಗೆ ಯಾವ ಥರ ಆಗುತ್ತೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಒಬ್ರು ಏನಂತಾರೆ, ಗೋಧಿಯಿಂದ ನಾವು ಶಾವ್ಗೆ ಮಾಡಿರ್ತೀವಿ, ನೀರು ನೀರಾಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ ಅಂತ. ಆ ಥರ ಏನೂ ಆಗೋದಿಲ್ಲ. ಯಾವ ಥರ ಮಾಡೋದು ಅಂತ ಕರೆಕ್ಟಾಗಿ ನೀವು ಟಿಪ್ಸನ್ನು ನೋಡಿಕೊಂಡ್ರೆ ಮಾತ್ರ ನಿಮ್ಮದು ಈ ಶಾವ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಶಾವ್ಗೆ ತುಂಬ ಡಿಫ್ರೆಂಟಾಗಿರುತ್ತೆ. ಬಾಯಲ್ಲಿ ಹಲ್ಲಿಲ್ಲ ಅನ್ನೋರು ಕೂಡ ಈ ಥರ ಶಾವ್ಗೆನ ಮಾಡ್ಕೋಬೋದು. ಮತ್ತು ಶಾವ್ಗೆಯಿಂದ ಸುಮಾರು ವೆರೈಟೀಸ್ ಮಾಡ್ತೀವಿ, ಯಾವ ಥರ ಮಾಡ್ತೀವಿ ಅಂತಲೂ ಮುಂದೆ ವಿಡಿಯೋದಲ್ಲಿ ನೋಡ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ನಾನು ಇಲ್ಲಿ ಶಾವ್ಗೆ ತೊಗೊಂಡಿದ್ದೀನಲ್ಲ, ಚೆನ್ನಾಗಿ ಒಣಗಿದೆ ಇದು. ಸೊ ಇದನ್ನು ಒಂದು ಸ್ವಲ್ಪ ಈ ಥರ ಮುರ್ಕೊಳ್ಳೋಣ. ನೀವು ಇಲ್ಲಿ ನೋಡಿ, ಬರೀ ಹಿಂಗೆ ಕೈಯಲ್ಲಿ ಮುಟ್ಟಿದರೆ ಸಾಕು, ಈ ಥರ ಆಗುತ್ತೆ. ಮತ್ತು ಜಾಸ್ತಿ ಸಣ್ಣನೂ ಮುರ್ಕೋಬಾರ್ದು, ಇಷ್ಟು ಮುರ್ಕೊಂಡಿದ್ರೆ ಸಾಕು. ಯಾಕಂದರೆ ಹುರಿಬೇಕಾದ್ರೆ ಇನ್ನೊಂದು ಸ್ವಲ್ಪ ಸಣ್ಣ ಆಗುತ್ತೆ ಶಾವ್ಗೆ. ಸೊ ಹಾಗಾಗಿ ಲೈಟಾಗಿ ಈ ಥರ ಕೈಯಿಂದ ನಾವು ಇದನ್ನು ಮುರ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ನಾವು ಪಕ್ಕಕ್ಕಿಡೋಣ. ನೋಡಿ, ಇಲ್ಲೊಂದು ಕಬ್ಬಣದ ನಾನು ಕಡಾಯಿನ ತಗೊಂಡಿದ್ದೀನಿ. ಇದ್ರ ಒಳಗಡೆ ನಾವು ಮುರ್ಕೊಂಡಿರುವಂಥ ghodi shevagena ಹಾಕೊಳ್ಳೋಣ. ನೋಡಿ, ನಾನು ಈ ಥರ ಮುರ್ಕೊಂಡಿದ್ದೀನಿ, ಇಲ್ಲಿ ನೀವು ನೋಡ್ಬೋದು. ಇವಾಗ ಇದ್ರೊಳಗಡೆ 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ, ಚಿಕ್ಕ ಸ್ಪೂನಿಂದ 2 ಸ್ಪೂನು. ಇವಾಗ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರ್ಕೊಳ್ಳೋಣ. ಸೊ ನೋಡಿ, ಶಾವ್ಗೆ ಹುರ್ಕೊಳ್ಳೋದೇನು ದೊಡ್ಡ ಕೆಲಸ ಏನಿಲ್ಲ. ನಾನು ಈ ಥರ ಒಂದು ಫೋರ್ಕನ್ನು ತೊಗೊಂಡಿದ್ದೀನಿ ಮತ್ತು ಒಂದು ಸ್ಪೂನು. ಯಾಕಂದರೆ ಏನಾಗುತ್ತಂದರೆ ಈ ಥರ ನಾವು ಆರಾಮಾಗಿ 2 ಸ್ಪೂನಿಂದ ಬೇಗ ಬೇಗ ಹುರ್ಕೋಬೋದು, ಸಿಹಿದೋಗಲ್ಲ ಎಲ್ಲಿನೂ. ಸೊ ಇದೊಂದು ಸ್ವಲ್ಪ ಕೆಂಪು ಕಲರ್ ಆಗೋ ತನಕ ನಾವು ಹುರ್ಕೋಬೇಕು. ನೀವು ಶಾವ್ಗೆ ಚೆನ್ನಾಗಿ ಹುರ್ಕೊಂಡಿಲ್ಲ ಅಂದರೆ ಮಾತ್ರ ನಿಮ್ಮ shewagi uppittu sticky ಆಗುತ್ತೆ. ಇವನ್ ನೀವು ಶಾವ್ಗೆಯಿಂದ ಪಾಯಸ ಮಾಡ್ಬೇಕಂದ್ರೂ ಅದನ್ನು ಕೂಡ ನೀವು ಚೆನ್ನಾಗಿ ಹುರಿದಿಲ್ಲ ಅಂದರೆ ಅದನ್ನು ಕೂಡ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ತಿನ್ನೋಕ್ಕೆ ಅಷ್ಟು ರುಚಿ ಬರೋದಿಲ್ಲ. ಸೊ ಹಾಗಾಗಿಬಿಟ್ಟು ನೀವು ಇಲ್ಲಿ ಮೇನ್ ಟ್ರಿಕ್ ಅಂದರೆ ನೀವು ಶಾವ್ಗೆ ತುಂಬ ಚೆನ್ನಾಗಿ ಹುರ್ಕೋಬೇಕು. ಸೊ ನೋಡಿ, ನಾನಿಲ್ಲಿ ತೋರಿಸ್ತೀನಿ ಶಾವ್ಗಿನ ಯಾವ ಥರ ಹುರ್ಕೋಬೇಕು ಅಂತ. ನೋಡಿ, ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡು ನಾವು ಶಾವ್ಗಿನ ಹುರ್ಕೋಬೇಕು. ಸೊ ಇದನ್ನು ಒಂದು ಸ್ವಲ್ಪ ಕೆಂಪು ಕಲರ್ ಬರೋ ತನಕ ಹುರ್ಕೊಂಡು ಬರೋಣ. ನೋಡಿ, ಗೋಧಿ ಶಾವ್ಗೆ ಹುರಿಬೇಕಂದ್ರೆ ಕೈ ಬಿಡದೆ ಹುರಿಬೇಕು, ಇಲ್ಲಾಂದರೆ ಕೆಳಗಡೆ ಸೀದೋಗುತ್ತೆ. ಇದು ಗೋಧಿದಿರೋದ್ರಿಂದ. ಇವಾಗ ನಾನು ಸ್ಟೋವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಈ ಥರ ಚೆನ್ನಾಗಿ ನಾವು ಇಲ್ಲಿ ಶಾವ್ಗಿನ ಹುರಿದಿದ್ದೀವಿ. ನೋಡಿ, ತುಂಬ ಚೆನ್ನಾಗಿ ಕೆಂಪು ಕಲರ್ ಬಂದಿದೆ. ಇದು ಚೆನ್ನಾಗಿ ಹುರಿದಿದೆ ಗೋಧಿ ಶಾವ್ಗೆ. ಸೊ ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ನೋಡಿ, ಕೈ ಬಿಡದೆ ಇದೇ ಥರ ಹುರ್ಕೊಂಡಿರೋದು. ಮತ್ತು ಇದು ತುಂಬ ಬೇಗ ಕೂಡ ಹುರಿಯುತ್ತೆ. ನೋಡಿ, ಇವಾಗ ಇದನ್ನು ಒಂದು ಪ್ಲೇಟಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಪ್ಲೇಟಲ್ಲಿ ನಾನು ಹುರಿದಿರೋ ಶಾವ್ಗಿನ ತಕ್ಕೊಂಡಿದ್ದೀನಿ. ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಒಗ್ಗರಣೆಗೆ ಮತ್ತೆ ನಾನು ಅದೇ ಕಡಾಯಿನ ತೊಗೊಂಡಿದ್ದೀನಿ. ಇದ್ರೊಳಗಡೆ 2 ಅಂದರೆ 2 ಸ್ಪೂನು, ಇದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಕಾಗಿಲ್ಲ. ಡಯಟ್ ಮಾಡೋರು ಕೂಡ ಇದನ್ನು ಮಾಡ್ಕೊಂಡು ತಿನ್ಕೋಬಹುದು. ಇವಾಗ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ನೋಡಿ, ಇದು ಈ ಥರ ಸಿಡಿತಾ ಇರಬೇಕಾದ್ರೆ ಇದ್ರೊಳಗಡೆ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ನಾನು ಹಸಿಮೆಣಸಿನ್ಕಾಯಿ ಉದ್ದ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬೇರೆ ತರಕಾರಿ ಕೂಡ ಹಾಕೊಂಡಿರ್ತೀವಿ. ಆ ಟೈಮಲ್ಲಿ ಮಕ್ಕಳಿಗೆ ಹಸಿಮೆಣಸಿನ್ಕಾಯಿ ಗೊತ್ತಾಗೋದಿಲ್ಲ. ಸೊ ತಿನ್ಬೇಕಾದ್ರೆ ಬಾಯಿಯಲ್ಲಿ ಬಂದರೆ ಮಕ್ಕಳು ತಿನ್ನಂಗಿಲ್ಲ. ಸೊ ಹಾಗಾಗ್ಬಿಟ್ಟು ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ ಉದ್ದ ಉದ್ದ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆನೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕ್ಯಾರೆಟ್ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕೊಳ್ಳೋಣ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಳ್ಳೋಣ. ನೋಡಿ, ಇದು ಒಂದು ಸ್ವಲ್ಪ ನಾವು ಈ ಥರ ಕೈ ಆಡಿಸ್ಕೊಳ್ಳೋಣ. ಇದೊಂದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ಜಾಸ್ತಿ ಹುರಿಬೇಕಂತೇನಿಲ್ಲ. ಸೊ ಇದ್ರ ಹಸಿ ವಾಸನೆ ಹೋಗೋದ ನಂತರ ಇವಾಗ ಇದ್ರೊಳಗಡೆ ನಾನು ಬಟಾಣಿನ ಹಾಕೋತಾ ಇದ್ದೀನಿ. ಬಟಾಣಿನ ತೊಳೆದ್ಬಿಟ್ಟು ತಗೊಂಡಿದ್ದೀನಿ. ನೋಡಿ, ನಿಮ್ಗೆ ಯಾವತ್ತು ಬೇಕು ಆ ತರಕಾರಿನ ನೀವು ಹಾಕೋಬಹುದು. ಸೊ ಇದನ್ನು ಕೂಡ ನೀಟಾಗಿ ಹುರ್ಕೊಳ್ಳೋಣ. ನೋಡಿ, ಇದನ್ನು ಕೂಡ ಚೆನ್ನಾಗಿ ಈ ಥರ ಹುರ್ಕೊಳ್ಳೋಣ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಅರ್ಶಿಣದ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ನೋಡಿ, ಎಲ್ಲೇ ಎಣ್ಣೆ ಕಾಣಿಸ್ತಾ ಇಲ್ಲ, ಅಷ್ಟು ಕಡಿಮೆ ಎಣ್ಣೆಯಲ್ಲಿ ಇವತ್ತಿಂದ ಈ ರೆಸಿಪಿ ಮಾಡ್ತಾ ಇದ್ದೀವಿ. ಎಣ್ಣೆ ಜಾಸ್ತಿ ಹಾಕಿದ್ರೇ ಉದುರಾಗುತ್ತೆ, ಟೇಸ್ಟ್ ಆಗುತ್ತೆ ಅಂತ ಏನಿಲ್ಲ. ನಾವು ಕರೆಕ್ಟ್ ವೇಯಿಂದ ಮಾಡಿದರೆ ನಾವು ಮಾಡಿರುವಂಥ ಎಲ್ಲ ಡಿಶ್ ಕೂಡ ಟೇಸ್ಟಿಯಾಗಿರುತ್ತೆ. ಇವನ್ ಮಕ್ಕಳಿಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಸೊ ಹಾಗಾಗಿ ಲಂಚ್ ಬಾಕ್ಸಿಗೂ ಕೂಡ ನೀವು ಕೊಡ್ಬೋದು, ಆಫೀಸ್ಗೆ ಹೋಗೋರಿಗೂ ಕೂಡ ಮಾಡಿಕೊಡ್ಬೋದು. ನೋಡಿ, ಇವಾಗ ಇದು ಚೆನ್ನಾಗಿ ಹುರಿದಿದೆ. ನೋಡಿ, ಇವಾಗ ಇದ್ರೊಳಗಡೆ ಕುದ್ದಿರೋದು ನೀರನ್ನು ಹಾಕೊಳ್ಳೋಣ, ಬಿಸಿ ನೀರು.
ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಒಂದು ಕುದಿ ತೊಗೊಂಡು ಬರೋಣ. ಒಂದು ಸರ್ತಿ ಕೈ ಆಡಿಸ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಕುದಿಬೇಕಾದ್ರೆ ಇದ್ರೊಳಗಡೆ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಶಾವ್ಗೆ ಒಳಗಡೆನೂ ಕೂಡ ಒಂದು ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ಇಲ್ಲಿ ಉಪ್ಪನ್ನು ನಾನು ನೋಡಿಬಿಟ್ಟು ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಶಾವ್ಗೆಯಲ್ಲಿ ಉಪ್ಪಿಲ್ಲ ಅಂದರೆ ಮಾತ್ರ ನೀವು ಕರೆಕ್ಟಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಸಕ್ಕರೆನ ಹಾಕೊಳ್ಳೋಣ, ಇದಕ್ಕೆ ರುಚಿ ಜಾಸ್ತಿ ಆಗುತ್ತೆ ಮತ್ತು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಯಾರಾದರೆ ಸಕ್ಕರೆ ತಿನ್ನಂಗಿಲ್ಲ ಅಂದವರು ಸ್ಕಿಪ್ ಮಾಡ್ಬೋದು. ಕ್ಯಾರೆಟು ಕೂಡ ಸ್ವೀಟ್ ಇರುತ್ತೆ, ಬಟ್ ಅಂತೂ ನಾನು ಇದಕ್ಕೆ ಟೇಸ್ಟ್ ಮೇಕರಾಗಿ ಒಂದು ಸ್ವಲ್ಪ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬಿಟ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದು ಕುದೀತಾ ಇದೆ ಅಲ್ಲ, ಈ ಟೈಮಲ್ಲಿ ನಾನು ಇಲ್ಲಿ ಹುರಿದಿರೋದು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಬೇಕಂದವರು ಒಗ್ಗರಣೆಯಲ್ಲಿ ಕೂಡ ಹಾಕೋಬೋದು, ಬಟ್ ನಾನು ಹೆಂಗೆ ಹುರಿದಿಟ್ಟಿದ್ದೀನಿ ಅಲ್ಲ ಅಂತ ಮೇಲ್ಗಡೆಯಿಂದ ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ರಂಚಿಯಾಗಿ ಸಿಕ್ಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಒಂದು ಸ್ವಲ್ಪ ಇದಕ್ಕೆ ಕೆಂಪು ಖಾರದ ಪುಡಿನ ನಾನಿಲ್ಲಿ ಹಾಕೋತಾ ಇದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಕಡಿಮೆ ಇದೆ. ಹಾಗಾಗಿಬಿಟ್ಟು ಇಲ್ಲಿ pure organic Guntur Byadgi mix red chilli ಪೌಡರನ್ನು ಹಾಕೋತಾ ಇದ್ದೀನಿ. ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿ. ಒಂದು ಸರ್ತಿ ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ಆಮೇಲೆ ರುಚಿ ನೋಡ್ಕೊಳ್ಳಿ, ನಿಮ್ಗೆ ಉಪ್ಪು ಖಾರ ಇನ್ನೂ ಬೇಕಂದರೆ ಇವಾಗಲೇ ಹಾಕ್ಕೋಬೋದು. ಇದೆಲ್ಲ ಕರೆಕ್ಟಾಗಿದೆ ನನಗೆ. ನೋಡಿ, ಇವಾಗ ಈ ಥರ ಚೆನ್ನಾಗಿ ಕುದಿಬೇಕಾದ್ರೆ ಇದ್ರೊಳಗಡೆ ನಾವು ಹುರಿದಿರುವಂಥ ಶಾವ್ಗಿನ ಹಾಕೊಳ್ಳೋಣ. ಶಾವ್ಗಿದು ನೀರು ಒಂದೊಂದು ಸರ್ತಿ ಹೆಚ್ಚು ಕಡಿಮೆ ತಗೊಳುತ್ತೆ, ನೀವು ನೋಡಿಬಿಟ್ಟು ಹಾಕೋಬೋದು. ಬಟ್ ಗೋಧಿ ಶಾವ್ಗಿಗೆ ಜಾಸ್ತಿ ನೀರು ಬೇಕಾಗಲ್ಲ, ಎಷ್ಟು ಶಾವ್ಗಿ ಹಳಿದಾಗುತ್ತೆ ಅಷ್ಟು ರುಚಿ ಜಾಸ್ತಿ ಅಂತ ಹೇಳ್ತಾರೆ. ಸೊ ಹಾಗಾಗಿಬಿಟ್ಟು ನಾವು ಒಂದೇ ಸರ್ತಿಗೆ ಒಂದು ವರ್ಷಕ್ಕಾಗೋಷ್ಟು ನಾವು ಈ ಗೋಧಿ ಶಾವ್ಗಿನ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಸೊ ಇದು ಒಂದು ವರ್ಷನೂ ಹಾಳಾಗಂಗಿಲ್ಲ. ಶಾವ್ಗೆ ಹಾಕಿದ ನಂತರ ಫ್ಲೇಮನ್ನು ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಉದುರ್ಬೇಕಂದ್ರೆ ಉದುರು ಮಾಡ್ಕೋಬೋದು, ಇಲ್ಲ ಒಂದು ಸ್ವಲ್ಪ ಸಾಫ್ಟ್ ಬೇಕು, ಮನೇಲಿ ಏಜ್ ಆದವರಿದ್ದಾರೆ ಮಗುಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಜಾಸ್ತಿ ಹಾಕ್ಕೋಬೋದು. ಸೊ ನೋಡಿ, ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ ಅಲ್ಲ. ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ 1 ನಿಮಿಷ ಆಗಿದೆ. ನೋಡಿ, ಲಿಡ್ಡನ್ನು ಓಪನ್ ಮಾಡಿ ಇವಾಗ 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಬೇಕು.
ನಾವು ಎಣ್ಣೆ ಕೂಡ ಕಡಿಮೆ ಹಾಕ್ಕೊಂಡಿದ್ವಲ್ಲ ಆಶಾ, ಹಾಗಾಗಿ ಇಲ್ಲೊಂದು ಅರ್ಧ ಸ್ಪೂನು ತುಪ್ಪ ಹಾಕೊಳ್ಳೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ.
ಹೌದು. ಓಕೆ
ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪು.
ಓಕೆ. ತುಪ್ಪ ಜಾಸ್ತಿ ತಿನ್ಬೇಕಾ ಪ್ರತಿಭಾ ಎಣ್ಣೆಗಿಂತ?
ಹೌದು, ಎಣ್ಣೆಗಿಂತ ಒಂದು ಸ್ವಲ್ಪ ತುಂಬ ಜಾಸ್ತಿ ತುಪ್ಪ ಜಾಸ್ತಿ ಸೇವನೆ ಮಾಡಿದರೆ ಹೆಲ್ತ್ಗೆ ಇನ್ನೂ ಒಳ್ಳೆಯದು ಅಂತ ಡಾಕ್ಟರ್ಸ್ಗಳು ಹೇಳ್ತಾ ಇದ್ದಾರೆ ಈ ನಡುವೆ ಆಶಾ.
ಓಕೆ.
ಯಾಕಂದರೆ ಬರ್ತಾ ಬರ್ತಾ ಏಜ್ ಆದವರಿಗೆ 35 ಆನ್ವರ್ಡ್ಸು 40 ಆನ್ವರ್ಡ್ಸ್ ಇದ್ದವರಿಗೆ ಸ್ವಲ್ಪ ಎಣ್ಣೆ ಕಡಿಮೆ ಮಾಡಿ, ಆದರೆ ಬೇಕಂದರೆ ಒಂದು ಸ್ಪೂನ್ ತುಪ್ಪನ ಸೇವನೆ ಮಾಡಿ ಅಂತ ಡಾಕ್ಟರ್ಸ್ಗಳು ಕೂಡ ಹೇಳ್ತಾ ಇದ್ದಾರೆ.
ಹಾಂ.
ಸೊ ಹಾಗಾಗಿಬಿಟ್ಟು ಇವತ್ತು ನೀವು ಇಲ್ಲಿ ನೋಡಿದ್ದೀರಾ, ನಾನು ಈ ಶಾವಿಗೆ ಉಪ್ಪಿಟ್ಟಕ್ಕೆ ಬರೀ 2 ಸ್ಪೂನ್ ಎಣ್ಣೆನ ಯೂಸ್ ಮಾಡಿದ್ದೀನಿ.
ಓಕೆ
ಇವಾಗ ಮೇಲ್ಗಡೆಯಿಂದ ಬರೀ ಒಂದು ಅರ್ಧ ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ.
ಓಕೆ
ಸೊ ಅಂತೂ ಎಷ್ಟು ಪರ್ಫೆಕ್ಟಾಗಿ ಆಗಿದೆ. ಇವಾಗ ಏನು ಮಾಡೋಣ ಅಂದರೆ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಅರ್ಧ ನಿಮಿಷ ಇದನ್ನು ಇದೇ ಥರ ಬಿಟ್ಬಿಡೋಣ.
ಓಕೆ.
ನೋಡಿ, ಒಂದು ಅರ್ಧ ನಿಮಿಷ ಆಗಿದೆ. ಇವಾಗ ನಾವು ಇದು ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟನ್ನು ಸರ್ವ್ ಮಾಡೋಣ.
ಪೀಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಪ್ರತಿಭಾ.
ಹೌದು ಆಶಾ, ನೋಡಿ ಉದುರು ಕೂಡ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಹೆಲ್ದಿ.
ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟು, ಅದೂ ಪ್ಯೂರ್ ಗೋಧಿಯಿಂದ ಮಾಡ್ಕೊಂಡಿರುವಂಥ ಪ್ಯೂರ್ ಆರ್ಗ್ಯಾನಿಕ್ ಶಾವಿಗೆ ಉಪ್ಪಿಟ್ಟು ಇದು. ಸೊ ಉತ್ತರ ಕರ್ನಾಟಕ ಸೈಡಲ್ಲಿ ಇದೇ ಥರ ನಾವು ಮಾಡೋದು. ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೆ ಯಾರಿಗಾದರೆ ಸಮಸ್ಯೆ ಇದ್ದರೆ ನೀವು ನಿಮ್ಮ ಮನೇಲಿರುವಂಥ ಶಾವಿಗೆಗೂ ಕೂಡ ಇದೇ ಥರ ಟಿಪ್ಸನ್ನು ಫಾಲೋ ಮಾಡಿ, ನಿಮ್ಮದು ಶಾವಿಗೆ ಉಪ್ಪಿಟ್ಟು ಕೂಡ ಇದೇ ಥರ ಆಗುತ್ತೆ. ನೋಡಿ ಎಷ್ಟು ಉದುರುದ್ರಾಗಿದೆ ಅಂತ ಇಲ್ಲಿ ತೋರಿಸ್ಬೋದು. ಮಕ್ಕಳಿಗೆ ಮ್ಯಾಗಿ ಕೊಡೋದ್ಕಿಂತ ನೀವು ಈ ಥರ ಒಂದು ಗೋಧಿ ಶಾವಿಗೆನ ಸಿಕ್ಕಿದರೆ ಗೋಧಿ ಶಾವಿಗೆನ ಮಾಡಿಬಿಟ್ಟು ಮ್ಯಾಗಿ ಅಂತ ಮಕ್ಕಳಿಗೆ ಕೊಡಿ, ರುಚಿ ಅಂತೂ ತುಂಬ ಸಖತ್ತಾಗಿರುತ್ತೆ. ಒಂದೇ ಥರ ಚಪಾತಿ ತಿಂದು ಗೋಧಿಯಿಂದ ಬೇಜಾರಾಗಿದ್ರು ಕೂಡ, ದೋಸೆ ತಿಂದು ಬೇಜಾರಾಗಿರೋದು ಕೂಡ, ಇದನ್ನು ತಿಂದು ಯಾವತ್ತೂ ಬೇಜಾರಾಗಲ್ಲ ಅನ್ನೋ ಗ್ಯಾರಂಟಿ ನಾನು ನಿಮ್ಗೆ ಕೊಡ್ತೀನಿ. ಯಾಕಂದರೆ ನಾವು ಇದನ್ನು ಸುಮಾರು ವರ್ಷದಿಂದ ನಾವು ಇದೇ ಥರ ತಿನ್ಕೋತ ಬಂದಿರೋದು. ಯಾಕಂದರೆ ನಾವು ಪ್ರಾಪರ್ ಉತ್ತರ ಕರ್ನಾಟಕದ ಸೈಡ್ ಇರೋದ್ರಿಂದ ಆಶಾ, ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಆಲ್ಟರ್ನೇಟ್ ಡೇಸ್ ಅಂತೂ ಶಾವಿಗೆ ಉಪ್ಪಿಟ್ಟು ಇದ್ದೇ ಇರುತ್ತೆ.
ಹ್ಞೂ ಓ ಹ್ಞೂ ಹ್ಞೂ
ಬ್ರೇಕ್ಫಾಸ್ಟಕ್ಕೆ ಇರುತ್ತೆ, ಇಲ್ಲಾಂದರೆ ಲೈಟಾಗಿ ನಾವು ಡಿನ್ನರ್ ಮಾಡ್ತೀವಿ ಅಂದ್ರೂ ಹೆಲ್ದಿ ಅಂತ ಹೇಳ್ಬಿಟ್ಟು ಈ ಥರ ತರಕಾರಿನ ಹಾಕಿಬಿಟ್ಟು ನಾವು ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾ ಇರ್ತೀವಿ. ಸೊ ನೋಡಿ ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ನೋಡಶ ಟೇಸ್ಟ್
ಟೇಸ್ಟ್ ಅಂತೂ ಸೂಪರ್ ಆಗಿದೆ ಪ್ರತಿಭಾ. ಎಣ್ಣೆ ಕಮ್ಮಿ ಇದೆ ಅಂತಲೇ ಅನ್ನಿಸ್ತಾ ಇಲ್ಲ, ಕರೆಕ್ಟಾಗಿದೆ, ಸೂಪರಾಗಿದೆ.
ಹೌದಲ್ಲ ಅಷ್ಟು. ಓ ಓಕೆ. ಸೊ ನೋಡಿ ಈ ಥರ ನೀವು ಕೂಡ ಶಾವಿಗೆನ ಮಾಡಿ, ಗೋಧಿ ಶಾವಿಗೆ ಸಿಕ್ಕಿದ್ರೆ ಮಾತ್ರ ಮಿಸ್ ಮಾಡಬೇಡಿ. ನೀವು ಹೆಲ್ದಿಯಾಗಿರಿ, ಮನೆಯಲ್ಲಿನೂ ಎಲ್ಲರಿಗೂ ಹೆಲ್ದಿಯಾಗಿಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ.
Thank you.
Thank you.